ಅವ್ರು ಹೇಳ್ತಾರೆ, ಸಾರಿ ಹೇಳಿದ ವಾಕ್ಯ ಶಿವನಾಣೆ ಸಟೆಯಲ್ಲ ಅಂತ ಹೇಳ್ತಾರೆ. ಶಿವನ ಆಣೆಯಾಗೂ ಸುಳ್ಳಲ್ಲ ಅಂತ ವಾರ್ನಿಂಗ್ ಕೊಟ್ಟು ಹೇಳ್ತಾರೆ. ಕಾಲಜ್ಞಾನ ಒಪ್ರಿ, ಇಲ್ಲ ಅಂದ್ರೆ ಸುಮ್ನಿರ್ರಿ. ಪಾಲು ಕಡಿಯುವ ಯಂತ್ರ, ಮಾತನಾಡುವ ಯಂತ್ರ ಅಂತ ಹೇಳ್ತಾರೆ. ಮಾತನಾಡೋ ಯಂತ್ರ ಮೊಬೈಲ್ಸ್, ಗೀತ ಪಾಡುವ ಯಂತ್ರ, ಪಥಿಕ ಜನರನ್ನು ಒಯ್ಯುವ ಯಂತ್ರ, ಪಥಿಕ ಜನರನ್ನು ಒಯ್ಯುವ ಯಂತ್ರ. ಎಂತ ಪಾಯಿಂಟ್ಸ್ ನೋಡಿ. ಎತ್ತು ಕುದುರೆಗಳಿಲ್ಲ, ಎತ್ತಿ ಪಿಡಿಯುವರಿಲ್ಲ, ರಥವು ಒತ್ತಿ ನಡೆದೀತು. ಶರಣರು ಉಳುವಿಗೆ ಎದುರು ಬರಲಿಲ್ಲ ಅವರೆಲ್ಲ ಉಳುವಿ ಕಡೆಗೆ. ಎಲ್ಲ ಶರಣರು ಚನ್ನಬಸವಣ್ಣನ ನೇತೃತ್ವದಲ್ಲಿ ಇಲ್ಲಿ ಬರ್ಬೇಕಾದ್ರೆ ಒಂದು ಕಾರಣ ಇತ್ತು. ಕಾರಣಕ್ಕೋಸ್ಕರ ಉಳುವಿ ಬಂದ್ರು. ಏನ್ ಕಾರಣ ಅಂದ್ರೆ, ನಾವು ಎಲ್ಲರೂ ಉಳುವಿ ಕಡೆಗೆ ಹೋದರೆ ಅಂದ್ರೆ ಕಳೆದರನ ಕರುಣದಿಂದ ಉಳಿಯುವುದು ಉಳುವಿ ಅಂತ ಮೊದಲೇ ಸುಮಾರು ವರ್ಷಗಳ ಇಂಚೆ, ಸಾವಿರಾರು ವರ್ಷಗಳ ಇಂಚೆ ಋಷಿಮುನಿಗಳು ಅದ್ರ ಈ ಭಾಗದ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ಮುಂದೆ ಕಲಿಯುಗದ ಇಂತಿಷ್ಟು ವರ್ಷಗಳ ನಂತರ ಹಿಂಗಾಗುತ್ತೆ, ಮುಂದೆ ವಿನಾಶ ಆಗುತ್ತೆ. ಆದರೆ ವಿನಾಶ ಆದರೂ ಸಹ ಈ ಜಾಗ ಸೇಫೆಸ್ಟ್ ಝೋನ್ ಅಂತ ಬಿಟ್ಟು ಅದು ಪುರಾತನದಿಂದಲೂ ಇರೋದ್ರಿಂದ ಆ ಶರಣರು ಈ ಭಾಗಕ್ಕೆ ಬಂದರು. ಅಂದ್ರೆ ಶರಣರು ನಾವು ಬಂದ್ರೆ ಮುಂದೆ ನಮ್ಮ ಫಾಲೋವರ್ಸ್ ಎಲ್ಲ ಈ ಕಡೆ ಬರಲಿ ಅನ್ನೋ ಉದ್ದೇಶದಿಂದ ಬಂದ್ರು ಅವರು. ಇದು ಮೇನ್ ಅವ್ರದ್ದು. ಅಂದ್ರೆ ಉಳುವಿ ಅವ್ರು ಮೆನ್ಷನ್ ಮಾಡ್ತಾರೆ, ಸುಮಾರು ಜನ ಶರಣರು ಕಾಲಜ್ಞಾನದಲ್ಲಿ ಮೆನ್ಷನ್ ಮಾಡ್ತಾರೆ. ಉಳುವಿಯಿಂದ ಬೆಳಗಾವಿ, ಉಳುವಿಯಿಂದ ಬಂಕಾಪುರ, ಉಳುವಿಯಿಂದ ಸೊರಬ. ಇದು ಉಳುವಿಯಿಂದ 12 ಯೋಜನ ಅಂದ್ರೆ ಸುಮಾರು 120 ಕಿಲೋಮೀಟರ್ ಸರೌಂಡಿಂಗ್ ಇದು ಸೇಫೆಸ್ಟ್ ಝೋನ್. ಮುಂದೆ ದೊಡ್ಡ ದೊಡ್ಡ ಘಟನೆಗಳಾಗ್ತವೆ, 11 ರೀತಿಯ ದೊಡ್ಡ ದೊಡ್ಡ ಘಟನೆಗಳು ಈ ಭೂಮಂಡಲದಲ್ಲಿ ಆಗ್ತವೆ. ಅಂತಹ ದೊಡ್ಡ ಘಟನೆಗಳು, ಅಪಾಯದ ಘಟನೆಗಳಾದರೂ ಸಹ ಭಯಾನಕ ಭೂಕಂಪ ಆಗುತ್ತೆ, ಭಯಾನಕ ಜ್ವಾಲಾಮುಖಿ ಆಗುತ್ತೆ, ಭಯಾನಕ ರೋಗಗಳು ಬರ್ತವೆ. ಆನಂತರ ಬೇರೆ ಲೋಕದ ಶಕ್ತಿಗಳು ಎಂಟ್ರಿ ಆಗ್ತಾರೆ. ನೀವು ಮನೆ ಮಠಗಳನ್ನ ಬಿಟ್ಟೋಗೋ ಪ್ರಸಂಗ ಬರುತ್ತೆ, ನಿಮಗೆ ಕುಡಿಲಿಕ್ಕೆ ನೀರಿಲ್ಲದಂತ ಪ್ರಸಂಗ ಬರುತ್ತೆ. ಆದರೂ ಸಹ ನೀವು ಈ ಉಳುವಿ ಭಾಗದಲ್ಲಿ ಹೋದರೆ ನಿಮಗೆ ಸೇಫ್ ಝೋನ್ ಇದೆ, ಇಲ್ಲಿ ನಿಮಗೇನು ಆಗದಂತ ಸೇಫ್ ಝೋನ್ ಇದೆ, ಇಲ್ಲಿ ಹೋಗ್ರಿ ಅಂತ ಅವ್ರ ಕಾಲಜ್ಞಾನದಲ್ಲಿ ಮೆನ್ಷನ್ ಇದೆ. ಹಂಗಾಗಿ ಆ ದೃಷ್ಟಿಯಿಂದ ಶರಣರೆಲ್ಲ ಇಲ್ಲಿ ಬಂದರು. ಮುಂದೆ ಅದಕ್ಕೆ ಇದು ಉಳಿಯುವ ಜಾಗ, ಜಗತ್ತಿನಲ್ಲಿ ಅಳಿಯದೆ ಉಳಿಯುವ ತಾಣ ಉಳುವಿ ಇರೋದ್ರಿಂದ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಕಾಲಜ್ಞಾನದಲ್ಲಿ.
ಸ್ವಾಮಿಗಳೇ, ಶರಣರನ್ನು ಮರಣದಲ್ಲಿ ಕಾಣುವಂತ ಒಂದು ಯಾವ್ದೋ ಒಂದು ಪಾಯಿಂಟ್ ಹೇಳ್ದಂಗೆ ಅನಿಸ್ತು ನನಗೆ. ಅದರ ಅರ್ಥ ಏನು ಅಂತ?
ಶರಣರ ಜೀವನ ಮರಣದಲ್ಲಿ ನೋಡಬೇಕು, ಮರಣವೇ ಮಹಾನವಮಿ. ಅಂದ್ರೆ ನಾನು ಆಗ್ಲೇ ಹೇಳಿದ್ದೇನೆ, ಹುಟ್ಟಿದವರೆಲ್ಲ ಸಾಯ್ತಾರೆ, ಸಾವನ್ನ ಗೆಲ್ಲೋರು ಯಾರಂದ್ರೆ ಶರಣರು. ಅದಕ್ಕೆ ಉರಿಯುಂಡ ಕರ್ಪೂರದಂತೆ ಬಯಲಲ್ಲಿ ಬಯಲು. ಶರಣ, ನಿಜವಾದಂಥ ಶರಣರು ಅವ್ರನ್ನ ಎಲ್ಲಿ ನೋಡ್ಬೇಕಂದ್ರೆ ಅವ್ರ ಸಾವಿನಲ್ಲಿ ನೋಡ್ಬೇಕಂತೆ. ಮರಣವೇ ಮಹಾನವಮಿ ಅಂತ ಹೇಳ್ತಾರೆ. ಅವ್ರಿಗೊಂಥರ ಉತ್ಸಾಹ ಅಂತ ಇದ್ದಂಗೆ.
ಅಂದ್ರೆ ಅವರು ಬಾಡಿ ಸಹಿತ ಬಯಲಾಗಬಹುದು. ಒಂದು ಬಯಲು, ಬಾಡಿ ಸಹಿತ ಜಸ್ಟ್ ಬಯಲಾಗ್ಬಿಡ್ಬೋದು.
ಬಯಲು ಅಂದ್ರೆ
ಅಂದ್ರೆ ಅಷ್ಟಾವರಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭವು ಅಂತ ಹೇಳ್ತಾರೆ. ಈ ಬಾಡಿಗೆ ಎಷ್ಟು ಆವರಣಗಳು? 8 ಆವರಣಗಳಿದೆ ಅಂತ ಹೇಳ್ತಾರೆ. 8 ಆವರಣಗಳು ಯಾವಂದ್ರೆ ಪೃಥ್ವಿ, ಅಪ್, ತೇಜ್, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮದ ಲಿಂಕ್ಸ್ ಇರುತ್ತೆ ಈ ಬಾಡಿಗೆ. ಈ ಅಷ್ಟ ತನುವಿನ ಬಾಡಿಗೆ ಅಷ್ಟಾವರಣಗಳನ್ನ ಅಳವಡಿಸಿಕೊಂಡಾಗ, ಅಷ್ಟಾವರಣಗಳು ಯಾವಂದ್ರೆ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಈ ಮೂಲ ಅಷ್ಟಾವರಣಗಳನ್ನ ಬಾಡಿಗೆ ಟಚ್ ಮಾಡ್ಕೊಂಡಾಗ ಈ ಬಾಡಿ ಏನಾಗಿರುತ್ತೆ? ಬಯಲಾಗಿರುತ್ತೆ, ಬಾಡಿ ನಿರ್ಬಯಲಾಗಿರುತ್ತೆ. ಆಗ್ಲೇ ಹೇಳಿದ್ನಲ್ಲ, ಅಲ್ಲಮ ಪ್ರಭು ಬಾಡಿ ಹೆಂಗೆ ಬಯಲಾಗಿತ್ತೋ, ಗಾಳಿ ಹೆಂಗ್ ಇದಿತ್ತೋ ಆ ಥರ ಬಾಡಿ ಆಗಿರುತ್ತೆ. ಹಂಗಾರೆ ಶರಣರ ಜೀವನ ಮರಣದಲ್ಲಿ ನೋಡ್ಬೇಕಂದ್ರೆ ಈ ಕುಳ್ಳು ಸುಮ್ಮದಲ್ಲಿ ಬಸವಣ್ಣವ್ರು ಬಂದ್ರು, ಯೋಗದಲ್ಲಿ ಕುತ್ಕೊಂಡ್ಬಿಟ್ಟು ಬಾಡಿ ಸಹಿತ ಬಯಲಾದ್ರು. ಅದಕ್ಕೆ ಪಾಪ ಕೆಲವು ಯೋಗಿಗಳಲ್ಲದ ಅಜ್ಞಾನಿಗಳು ಏನ್ ಮಾತಾಡಿದ್ರು, ಏ ಬಸವಣ್ಣವ್ರು ಒಳೆಯಾರ್ಕನ್ ಸತ್ರು ಅಂತಂದ್ರು. ಅರ್ಥ ಮಾಡ್ಕೊ. ಅದಕ್ಕೆ ಶರಣರ ಜೀವನ ಮರಣದಲ್ಲಿ ನೋಡ್ಬೇಕಂದ್ರೆ ಬಾಡಿ ಸಹಿತ ಬಯಲಾಗುವಂತ ಸಿಸ್ಟಮ್ಸ್ ಶರಣರಲ್ಲಿದೆ. ಇನ್ನ ಬಾಡಿ ಸಹಿತ ಯೋಗದಲ್ಲಿ ಬೇಕಾದ್ರೆ ಎಷ್ಟು ವರ್ಷಗಳ ಕಾಲ ಯೋಗದಲ್ಲಿ ಇರೋ ಸಿಸ್ಟಮ್ಸು ಇದೆ. ಅದಕ್ಕೆ ಯಡಿಯೂರು ಸಿದ್ಧಲಿಂಗೇಶ್ವರರು, ಸಿದ್ದರಾಮೇಶ್ವರರು ಇತ್ಯಾದಿ ಜೀವಂತ ಇದ್ದಾಗಲೇ ತಾವು ಗವಿಯನ್ನ ಮಾಡ್ಕೊಂಡ್ಬಿಟ್ಟು ಜೀವಂತ ಇದ್ದಾಗಲೇ ಗವಿ ಒಳಗೆ ಹೋಗಿ ಅವ್ರ ಬಂಡೆ ಹಾಕೊಂಡ್ಬಿಟ್ಟು ದೀಪ ಇಟ್ಟು ದೀಪ ಆದ್ಮೇಲೆ ಐಕ್ಯ ಅಂತ ತಿಳ್ಕೊಂಡಂತ ಬಂಡೆ ಹಾಕೊಂಡ್ಬಿಡ್ತಿದ್ರು.
ಐಕ್ಯರಾದ.
ಜೀವ ಸಮಾಧಿ, ಜೀವ, ಅದಕ್ಕೆ ಜೀವ ಸಮಾಧಿ ಹೋಗ್ಬಿಟ್ಟು ಅವ್ರು ಯೋಗದಲ್ಲಿ ಇರ್ಬೋದು ಅಥವಾ ಬಯಲಾಗಿರ್ಬೋದು ಸಿಸ್ಟಮ್ಸ್. ಅದಕ್ಕೆ ಅಂತ ಶರಣರನ್ನ ಎಲ್ಲಿ ನೋಡ್ಬೇಕು? ಮರಣದಲ್ಲಿ ನೋಡ್ಬೇಕು. ಮರಣವೇ ಮಹಾನವಮಿ. ಒಂದು ಬಯಲಾಗೋ ಸಿಸ್ಟಮ್ಸ್, ಒಂದು ಯೋಗದಲ್ಲಿರೋ ಸಿಸ್ಟಮ್ಸ್, ಒಂದು ಕಾಯ ಸಹಿತ ಪರಶಿವ ಲೋಕಕ್ಕೆ ಹೋಗುವಂತ ಸಿಸ್ಟಮ್ಸ್.
ಓಕೆ.
ಹಂಗಾಗಿ ಅದು ಮರಣವೇ ಮಹಾನವಮಿ ಅಂತ ಹೇಳ್ತಾರೆ.
ಅಗ್ನಿ ಪ್ರಳಯ ಬುಕ್ ಅಲ್ಲಿ ತುಂಬಾ ಶರಣರ ವಚನಗಳನ್ನ ಸಂಗ್ರಹ ಮಾಡಿದ್ದೀರಾ. ಅದರಲ್ಲಿ ಬೇರೆ ಬೇರೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿರುವಂತ ಬೇರೆ ಬೇರೆ ಭಾಗಗಳಿಂದ ಇರೋ ಶರಣರದ ಎಲ್ಲರದು ವಚನಗಳನ್ನ ಸಂಗ್ರಹ ಮಾಡಿದ್ದೀರಾ. ಇದನ್ನೆಲ್ಲ ಹೇಗೆ ಸಂಗ್ರಹ ಮಾಡಿದ್ರಿ? ಅದರಲ್ಲಿರುವಂತ ಪ್ರಳಯದ ವಿಷಯಗಳನ್ನ ತಿಳಿಸೋ ಒಂದು ಪ್ರಯತ್ನ ಮಾಡಿದ್ದೀರಾ. ಇದಕ್ಕೆ ಅಂತ ಕೇಳ್ತೀನಿ.
ನಾನು ಈ ಕಾಡಿಗೆ ಬಂದು ಹೆಚ್ಚು ಕಡಿಮೆ 30 ವರ್ಷ ಆಯಿತು. ನನ್ನ ಪೂರ್ತಿ ಉದ್ದೇಶನೇ ವಚನಗಳು, ಸ್ವರವಚನಗಳು, ಕಾಲಜ್ಞಾನವನ್ನು ಸ್ಟಡಿ ಮಾಡೋದು. ಪ್ರತಿಯೊಂದು ಆಧ್ಯಾತ್ಮಿಕ ಅಥವಾ ಬೇರೆ ಯಾವುದಾದ್ರು ಸಮಸ್ಯೆಗಳು ಬಂದ ತಕ್ಷಣ ಆ ಕ್ವಶನ್ ಬಂದರೆ ಅದರಲ್ಲಿ ವಚನಗಳಲ್ಲಿ, ಸ್ವರವಚನಗಳಲ್ಲಿ, ಕಾಲಜ್ಞಾನದಲ್ಲಿ ಆನ್ಸರನ್ನು ನೀಡೋದು. ಯಾಕಂದರೆ ಅವ್ರದ್ದೇ ಅಲ್ಟಿಮೇಟ್ ಸತ್ಯ ಅವ್ರದ್ದು. ಶರಣರು ಮಹಾತ್ಮರ ನುಡಿಗಳೇ ಸತ್ಯ ಇರೋದ್ರಿಂದ ನಾನು ಈ ವಚನಗಳನ್ನ ಸ್ಟಡಿ ಮಾಡ್ತಿದ್ದೆ, ಸ್ವರವಚನಗಳನ್ನ ಸ್ಟಡಿ ಮಾಡ್ತಿದ್ದೆ. ಆ ಕಾಲಜ್ಞಾನ ಬುಕ್ಸು ಸಿಕ್ತು ನನಗೆ. 1946ರಲ್ಲಿ ಸಂಪಾದನೆ ಆದಂಥ ಪುಸ್ತಕ ಅದು.
ದೇವನೂರು ಮಠದ ಶಿವಬಸವ ಸ್ವಾಮಿಗಳು ಸಂಪಾದನೆ ಮಾಡಿದ್ರು. ಮೈಸೂರು ಭಾಗದ ದೇವನೂರು ಮಠ ಸ್ವಾಮಿಗಳು. ಒಂದು ಗ್ರಂಥವನ್ನು ಸ್ಟಡಿ ಮಾಡಿದೆ. ಅದರಿಂದ ಅನೇಕ ಪ್ರಶ್ನೆಗಳು ನನಗೆ ಉದ್ಭವವಾದವು. ಆದ ತಕ್ಷಣ ಮತ್ತೆ ಕಾಲಜ್ಞಾನ ಗ್ರಂಥಗಳನ್ನು ಸರ್ಚ್ ಮಾಡ್ತಿದ್ದೆ. ಹುಬ್ಳಿಯಲ್ಲಿ ಶಿವರುದ್ರ ಸ್ವಾಮಿಗಳು ಅಂತ ಹೇಳ್ಬಿಟ್ಟು ಅವರು ಪ್ರಿಂಟ್ ಮಾಡಿದ್ರು. ಅವರು ಸುಮಾರು 35 ಜನ ಶರಣರ ಕಾಲಜ್ಞಾನ ಬುಕ್ಗಳನ್ನು ಪ್ರಿಂಟ್ ಮಾಡಿದ್ರು, ಸಂಪಾದನೆ ಮಾಡಿದ್ರು ಅವರು. ಆನಂತರ ಕೊಡೆಕಲ್ ಬಸವಣ್ಣನವರ ಕಾಲಜ್ಞಾನ ಅದು ಸುಮಾರು ಸಂಪಾದನೆ ಸಿಗ್ತದು. ಬಬಲಾದಿ ಚಿಕ್ಕಪ್ಪರ ಕಾಲಜ್ಞಾನ ಅಂತ ಬಿಟ್ಟು ಅಲ್ಲಿ ಬಿಜಾಪುರ ಕಡೆಗೆ ಆಗ್ತದೆ. ಮಹಾನ್ ಯೋಗಿಗಳು ಬಬಲಾದಿ ಚಿಕ್ಕಪ್ಪರು, ಅವ್ರ ಕಾಲಜ್ಞಾನವನ್ನು ಅಲ್ಲೆಲ್ಲ ಹೋಗಿ ಸರ್ಚ್ ಮಾಡಿ ಇದು ಮಾಡಿದೆ. ಆನಂತರ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನ, ಕೈವಾರ ತಾತನವ್ರ ಕಾಲಜ್ಞಾನ, ಸರ್ವಜ್ಞ ಕಾಲಜ್ಞಾನ, ಆನಂತರ ಬೇರೆ ದೇಶದ ನಾಸ್ಟ್ರೋಡಮಸ್ ಅವರು ಕಾಲಜ್ಞಾನವನ್ನು ತರಿಸಿಬಿಟ್ಟು ಎಲ್ಲವನ್ನ ಸುಮಾರು ನನ್ನ ಹತ್ರ 1000 ಪೇಜ್ಗಳ ಕಾಲಜ್ಞಾನ ಬುಕ್, 1000 ಪೇಜ್ಗಳ ಇದೆ. ಕಾಲಜ್ಞಾನದ ಅವರವರು ಎಲ್ಲ ಆ್ಯಂಗಲ್ಸ್ ಅನ್ನ ನೋಡಿದಾಗ ಎಲ್ಲರ ಅಭಿಪ್ರಾಯಗಳು ಒಂದೇ ತರ ಇದ್ವು ಕಾಲಜ್ಞಾನದ ನುಡಿಗಳು. ಫಸ್ಟ್ ನಾನು LLB students ಇದ್ದೆ. ಹಂಗಾಗಿ ನಾನು ಕಾಲ ಅಷ್ಟು ಸುಲಭವಾಗಿ ಎಲ್ಲವನ್ನು ನಂಬುವಂತನಲ್ಲ. ಅವ್ರು ಹೇಳಿದ್ದು ಯಾವುದು ಸತ್ಯ ಇದೆ ಫಸ್ಟ್ ನೋಡ್ಕೊಂಡ್ಬಿಟ್ಟು ಆನಂತರ ವಿಚಾರ ಮಾಡ್ತಿದ್ದೆ ನಾನು. ಅವ್ರು ಹೇಳಿದ್ದು ಒಂದು ನುಡಿಗಳು, ಅವ್ರು ಹೇಳ್ತಾರೆ ಸಾರಿ ಹೇಳಿದ ವಾಕ್ಯ ಶಿವನಾಣೆ ಸಟೆಯಲ್ಲ ಅಂತ ಹೇಳ್ತಾರೆ. ಶಿವನಾಣೆಯಾಗೂ ಸುಳ್ಳಲ್ಲ ಅಂತ ವಾರ್ನಿಂಗ್ ಕೊಟ್ಟು ಹೇಳ್ತಾರೆ. ಕಾಲಜ್ಞಾನ ಒಪ್ರಿ, ಇಲ್ಲ ಅಂದ್ರೆ ಸುಮ್ನಿರ್ರಿ, ಕಾಲಜ್ಞಾನ ಸುಳ್ಳು ಅಂದ್ರೆ ನಿಮ್ಗೆ ಹಂದಿ ನಾಯಿ ಜನ್ಮ ಅಂತ ವಾರ್ನಿಂಗ್ ಕೊಡ್ತಾರೆ ಅವರು. ಅಷ್ಟು ಕಂಡೀಷನ್ ಹಾಕಿ ಅವರು ಕಾಲಜ್ಞಾನ ನುಡಿಗಳನ್ನ ಹೇಳಿರೋದ್ರಿಂದ ಸರ್ಚ್ ಮಾಡ್ತಾ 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 ಹೋದೆ. ಅವ್ರು ಹೇಳಿದ್ ಯಾವ ಸತ್ಯ ನೋಡಿದೆ, ಎಲ್ಲ ರಂಗದಲ್ಲೂ ಹೇಳಿದಾರೆ ಅವರು. ವೈಜ್ಞಾನಿಕ ಹೇಳಿದ್ದಾರೆ, ಸಾಮಾಜಿಕ ಹೇಳಿದ್ದಾರೆ, ಧಾರ್ಮಿಕ ಹೇಳಿದ್ದಾರೆ. ವೈಜ್ಞಾನಿಕ ಅಂತೂ ನಡುಗಬೇಕು ನಾವು, ಅಷ್ಟು ಕ್ಲೀನಾಗಿ ಹೇಳ್ತಾರೆ ಅವ್ರು. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ. ಎಣ್ಣೆ ಬತ್ತಿ ಇಲ್ಲದ ದೀಪ ಉರಿದಾವು ಕೇಳಿರಣ್ಣ. ಅಂದ್ರೆ ಎಷ್ಟು ಎಷ್ಟು 800-900 ವರ್ಷಗಳ ಇಂಚೆ ಅವ್ರು ಹೆಂಗೆ ಹೇಳಿರ್ಬೋದು, ಎಣ್ಣೆನೂ ಇಲ್ಲ ಬತ್ತಿನೂ ಇಲ್ಲ ಅಂತ ದೀಪ ಉರಿತಾವೆ ಅಂತ ಹೇಳಿದ್ರು. ನಾವು ನೋಡ್ತಿದ್ವಲ್ಲ ಎಲ್ಲ ಕಡೆಗೂ ಎಲ್ಲ ಲೈಟ್ಸ್ ಎಲ್ಲ ಇದು ಬರ್ತದೆ.
ಲೈಟ್ಗಳು.
ಕಾಲ ತಿಳಿಸುವ ಯಂತ್ರ, ಪಾಲು ಕಡಿಯುವ ಯಂತ್ರ. ಪಾಲು ಕಡಿಯೋದು ಅಂದ್ರೆ KMF ಇದ್ರಲ್ಲಿ ಲಕ್ಷಾಂತರ ಲೀಟರ್ನ ಹಾಲು ಹಾಕ್ಬಿಟ್ಟು ಕೆಲವೇ ನಿಮಿಷದಲ್ಲಿ ಕೊಬ್ಬಿನ ಅಂಶವನ್ನು ಎತ್ಬಿಡ್ಬೋದು. ಗ್ರೈಂಡರ್ ಇರ್ಬೋದು ಇತ್ಯಾದಿ. ಪಾಲು ಕಡಿಯುವ ಯಂತ್ರ. ಮಾತನಾಡುವ ಯಂತ್ರ ಅಂತ ಹೇಳ್ತಾರೆ. ಮಾತನಾಡೋ ಯಂತ್ರ ಮೊಬೈಲ್ಸ್. ಗೀತ ಪಾಡುವ ಯಂತ್ರ, ಪಥಿಕ ಜನರನ್ನು ಒಯ್ಯುವ ಯಂತ್ರ. ಪಥಿಕ ಜನರನ್ನು ಒಯ್ಯುವ ಯಂತ್ರ. ಎಂತ ಪಾಯಿಂಟ್ಸ್ ನೋಡ್ರಿ.
ಪಥಿಕ ಜನರು,
ಪಥಿಕ ಜನರನ್ನ ನಾವು ಎಲ್ಲ ಹೋಗ್ತಿದ್ದವ್ರು ವೆಹಿಕಲ್ಸ್ ಟೋಟಲ್.
Okay okay.
ಎತ್ತು ಕುದುರೆಗಳಿಲ್ಲ, ಎತ್ತಿ ಪಿಡಿಯುವರಿಲ್ಲ, ರಥವು ಒತ್ತಿ ನೆಡದೀತು. ಎತ್ತುಗಳು ಇಲ್ಲ, ಕುದುರೆನೂ ಇಲ್ಲ, ಅಂತ ರಥ ಅಥವಾ ವೆಹಿಕಲ್ ಹೆಂಗ್ ಹೋಗುತ್ತಂದ್ರೆ ಒತ್ತಿ ನಡೆದೀತು.
ಓಕೆ.
ಸರ್ವಜ್ಞ ಹೇಳ್ತಾರೆ, ಎತ್ತು ಇಲ್ಲದ ಬಂಡಿ ಒತ್ತೊತ್ತಿ ನಡೆಸುವರು, ಸುತ್ತಲೂ ರಾಜ್ಯ ಆಳುವರು, ಆಮೇಲೆ ಮೃತ್ಯು ಹೊಂದುವರು ಸರ್ವಜ್ಞ.
ಈ ತರ ಸೈನ್ಸ್ನ ಎಲ್ಲ ಆವಿಷ್ಕಾರಗಳನ್ನ ಹೇಳ್ತಾರೆ ಅವ್ರು. ನೆಲದ ಮೇಲಿನ ರಥವು, ಜಲದ ಮೇಲಿನ ರಥವು, ಬಲವಾದ ರಥವು ಗಗನದೋಳ್. ಏನ್ ಪಾಯಿಂಟ್ಸ್? ಬಲವಾದ ರಥವು ಗಗನದೋಳ್. ಗಗನದಲ್ಲಿ ನೋಡ್ತೀವಲ್ಲ ಎಲ್ಲ, ಏರೋಪ್ಲೇನ್ ಆಗಿರ್ಬೋದು, ಸೆಟಲೈಟ್ಸ್ ಆಗಿರ್ಬೋದು.
ಏರೋಪ್ಲೇನು, ರಾಕೆಟ್ಸ್ ಇವೆಲ್ಲ. ಹ್ಮ್
ನಾವೇನ್ ಫೋನ್ ಮಾಡಿದ ತಕ್ಷಣ ಫಸ್ಟ್ ಸೆಟಲೈಟ್ಗೆ ಹೋಗಿ ಆನಂತರ ಇನ್ನೊಬ್ರಿಗೆ ಹೋಗಿರುತ್ತೆ ಎಲ್ಲ.
ಹ್ಮ್
ಆ ಮುಂದೆ ಏನ್ ಹೇಳ್ತಾರೆ, ಸಾಗರದ ನೆಲೆಯ ತಿಳಿಸುವ ಯಂತ್ರ.
ಹ್ಮ್
ಮೊದಲು ದೋಣಿ ಇರ್ಬೋದು, ಹಡಗುಗಳು ಇರ್ಬೋದು, ಅವ್ರು ಹೇಳ್ತಾರೆ ಸಾಗರದ ಅಂತರಾಳ ನೆಲೆಯನ್ನ ತಿಳಿಸ್ತಕ್ಕಂಥ ಯಂತ್ರ.
ಹ್ಮ್ ಹ್ಮ್ ಹ್ಮ್
ಸಬ್ಮೆರಿನ್ಸ್ ಬಗ್ಗೆ ಹೇಳ್ತಾರೆ. ರೋಗ ಪೇಳುವ ಯಂತ್ರ,
ಹ್ಮ್
ನಾವು ಹಾಸ್ಪಿಟ್ಲಿಗೆ ಹೋದ ತಕ್ಷಣ ತೋರ್ಸುವಂಥದ್ದು.
ಹೌದು, ಸ್ಕ್ಯಾನಿಂಗ್.
ಶಸ್ತ್ರ ಮಾಡುವ ಯಂತ್ರ ಅಂದ್ರೆ ಆಪರೇಷನ್ ಮಾಡ್ತಕ್ಕಂಥದ್ದು.
ಈಗ ರೋಬೋಟ್ ಎಲ್ಲ ಮಾಡ್ತಾ ಇದ್ದಾರೆ.
ಶಾಸ್ತ್ರ ಬರೆಯುವ ಯಂತ್ರ
ಹೌದು,
ಅಂದ್ರೆ DTP ಇರ್ಬೋದು.
ಸಂಸ್ಕೃತದಲ್ಲೇ ಜ್ಯೋತಿಷ.
ಈ ತರ ಎಲ್ಲ ಆಂಗಲ್ಸ್ ಅನ್ನ ಅವರು ಹೇಳ್ತಾರೆ. ಅವರು ಸೈನ್ಸ್ ಬಗ್ಗೆ ಹೇಳ್ತಾರೆ. ಅಂದ್ರೆ ಮತ್ತೆ ಹೇಳ್ತಾರೆ ನೇಗಿಲದ ಯಂತ್ರ ಅಂತ ಹೇಳ್ತಾರೆ. ನೇಗಿಲದ ಅಂತ ಅಂದ್ರೆ ಟ್ರ್ಯಾಕ್ಟರ್.
ಟ್ರ್ಯಾಕ್ಟರ್.
8 ಮನೆಯವ್ರು ಸೇರಿ ಒಂಟೆತ್ ಕಟ್ಟಿ ಕಮತ ಮಾಡಿ ಯಾರು ಕೇಳಿರಣ್ಣ. ಒಂಟೆತ್ತು ಅಂತ ಹೇಳ್ತಾರೆ. ಅಂದ್ರೆ ಮೊದ್ಲೆಲ್ಲ ದನ ಹೋರಿಗಳು ಜಾಸ್ತಿ ಇರ್ತಿದ್ವು, ಈಗೆಲ್ಲ ಎಲ್ಲ ಹೋಗ್ಬಿಡೋದು, ಎಲ್ಲ ಬರೀ ಟ್ರ್ಯಾಕ್ಟರ್ಗಳು ಅವೆಲ್ಲ ಬಂದು.
ಒಂದೇ ಟ್ರ್ಯಾಕ್ಟರ್ ಇಟ್ಕೊಂಡು 8 ಮನೆಯವರು ಯೂಸ್ ಮಾಡ್ಕೋತಾರೆ.
ಸೇತು ಕಟ್ಟುವ ಯಂತ್ರ ಅಂತ ಹೇಳ್ತಾರೆ.
ಹ್ಮ್
ಸೇತು ಕಟ್ಟುವ ಯಂತ್ರ ಯಾವ್ದು ಹೇಳ್ರಿ ನೋಡೋಣ.
ಹ್ಮ್ ಸೇತು ಕಟ್ಟುವ ಯಂತ್ರ.
ದೊಡ್ಡ ದೊಡ್ಡ ಸೇತುವೆಗಳನ್ನ ಕಟ್ತಿರ್ತಾವಲ್ಲ, ನದಿಗಳಿಗೆಲ್ಲ ಕಟ್ತಾವಲ್ಲ, ಕ್ರೇನು, ಇಟ್ಯಾಚಿ, JCB,
ಹೌದು. ಹಾ ಹಾ ಹಾ. ಹ್ಮ್
ಈ ತರ ವೈಜ್ಞಾನಿಕ ಆವಿಷ್ಕಾರಗಳನ್ನ ಹೇಳ್ತಾರೆ. ಸಾಮಾಜಿಕ ಅಂತೂ ಎಲ್ಲ ಪೂರ್ತಿ.
ಹ್ಮ್
ಅತ್ತೆಗೆ ಸೊಸೆ ಬಂದು ಕಾಲೀಲಿ ಒದಿವಾಳು ಕೇಳಿರಣ್ಣ, ತಂಗಿಯ ಒಡನಾಡಿ ಸಂಗವ ಮಾಡ್ಯಾರು ಕೇಳಿರಣ್ಣ, ತಂದೆ ಮಗನಿಗೊಬ್ಬ ಹೆಂಡತಿಯಾದಾಳು ಕೇಳಿರಣ್ಣ, ಗಂಡ ಹೆಂಡತಿಗೆ ಒಂದೇ ಬಟ್ಟೆಯಾದೀತು ಕೇಳಿರಣ್ಣ.
ಹ್ಮ್ ಹ್ಮ್
ಗಂಡಿಗೂ ಒಂದೇ ಬಟ್ಟೆ, ಹೆಂಡತಿಗೂ ಒಂದೇ ಬಟ್ಟೆ.
ಹೆಣ್ಣಿಗೂ ಒಂದೇ.
ಗಂಡಿಗೂ ಟಿ ಶರ್ಟು ಪ್ಯಾಂಟು, ಹೆಂಡತಿಗೂ ಬೇಕಾದ್ರೆ ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೋಬಹುದು ಬೇಕಾದ್ರೆ.
ಹೌದು.
ನೋಡ್ರಿ ಅವ್ರ ಕಾಲಜ್ಞಾನದ ಎಷ್ಟು ಹೆಂಗಿದು, ಮೊದಲಿನ ಸಂಸ್ಕಾರಗಳು ಹೆಂಗಿದು. ಸೀರಿ ತಾಳಿ ಬಳೆ ಮೂಗುತಿ ಮರೆಯಾಗುತ್ತಾವಣ್ಣ, ಹಿರಿಯರಿಲ್ಲದ ಮದುವೆ ಶುರುವಾಗುತ್ತಾವಣ್ಣ.
ಹ್ಮ್ ಹ್ಮ್ ಆಗ್ತಾ ಇದೆ.
ಹಂಗಾಗಿ ಎಲ್ಲ ಆಂಗಲ್ಸ್ ಅನ್ನ ಅವ್ರು ಸಾಮಾಜಿಕ ಹೇಳ್ತಾರೆ. ಕಳ್ಳರೆಲ್ಲ ನಾಡ ನಾಳ್ವ ಸರದಿ ಬರುತ್ತಾದೆ ಕೇಳಿರಣ್ಣ, ಮಠಮಾನ್ಯದವರೆಲ್ಲ ಕೆಟ್ಟು ಭ್ರಷ್ಟಾದಾರು ಕೇಳಿರಣ್ಣ.
ಹ್ಮ್ ಹೌದು.
ಎಲ್ಲ ಆಂಗಲ್ಸ್ ಅನ್ನ ಅಂದ್ರೆ ನಾವು ಕಾಲಜ್ಞಾನ ಸ್ಟಡಿ ಮಾಡ್ಬೇಕಾದ್ರೆ ಪ್ರತಿ ಆಂಗಲ್ಸ್ ಹೆಂಗ್ ಹೇಳಿದ್ರೆ ಅವ್ರು ಹೇಳಿದ್ ಸತ್ಯನೋ ನಿಜನೋ, ಇಲ್ಲಿ ಈ ಸತ್ಯ ಆಗಿದ್ದನ್ನು ತಿಳ್ಕೊಂಬಿಟ್ಟು ನಾವು ಮುಂದಿದ್ದನ್ನು ತಿಳ್ಕೊಬೇಕಾಗುತ್ತೆ.
ಹ್ಮ್ ಹ್ಮ್ ಹೌದು.
ಅವರು ಸಾರಿ ಹೇಳಿದ ವಾಕ್ಯ ಶಿವನಾಣೆ ಸಟೆ ಅಲ್ಲ ಅಂತ ಹೇಳ್ತಾರೆ.
ಹ್ಮ್
ಎಕ್ಸಾಕ್ಟ್ಲಿ ಆ ಮಹಾತ್ಮರು ನಮ್ಮ ಉದ್ದೇಶಕ್ಕೋಸ್ಕರ, ನಮ್ಮ ಒಳಿತಿಗೋಸ್ಕರ ಮುಂದಿನ ಘಟನೆಗಳನ್ನ ಯೋಗದ ಮೂಲಕ ಟಿವಿ ನೋಡ್ದಂಗೆ ನೋಡ್ಕೊಂತ ನೋಡ್ಕೊಂತ ಬರೀತಾ ಇದಾರೆ ಮುಂದಿನ ಘಟನೆಗಳ ನೋಡ್ತಾ ನೋಡ್ತಾ ನೋಡ್ತಾ.
ಹ್ಮ್ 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 ಮುಂದೆ ಈ ತರ ಆಗುತ್ತೆ.
ಅವ್ರದ್ದು ಯಾವುದೇ ಒಂದು ಪ್ರಶ್ನೆಗೆ ಇಷ್ಟು ಸಾವಿರ ಇಷ್ಟು ನೂರು ರೂಪಾಯಿ ಅಂತ ಇಲ್ಲ. ಜನರಿಗೆ ಒಳ್ಳೇದಾಗ್ಲಿ, ಭಕ್ತರಿಗೆ ಒಳ್ಳೇದಾಗ್ಲಿ, ಸಜ್ಜನರಿಗೆ ಒಳ್ಳೇದಾಗ್ಲಿ. ಉದಾಹರಣೆ, ಈಗ ಒಂದು ಚಂಡಮಾರುತ ಬರ್ತಿದ್ರೆ ಹೆಂಗೆ ಸೈಂಟಿಸ್ಟ್ ಹೆಂಗ್ ನೋಡಿ ಫಾರ್ಮೇಶನ್ ಆಗಿದೆ, ಇಷ್ಟು ಇಲ್ಲೇ ಬರ್ತದೆ, ಇಂಥ ಜಾಗ ಅಪ್ಪಳಿಸುತ್ತೆ, ಇಂತಿಷ್ಟು ಗಂಟೆಗೆ ಅಂತ ವಾರ್ನಿಂಗ್ ಕೊಡ್ತಾರೋ, ಹಂಗೆ ದಿವ್ಯ ಜ್ಞಾನಿಗಳು, ಮಹಾತ್ಮರು, ಯೋಗಿಗಳು, ಶರಣರೆಲ್ಲ ಮುಂದಿನ ಘಟನೆಗಳನ್ನ ನೋಡಿ ನೀವು ಅದರಲ್ಲಿ ಬಚಾವಾಗ್ರಿ, ಇಂಥ ಗುಣಗಳನ್ನ ಅಳವಡಿಸ್ಕೊಡ್ರಿ, ನೀವು ಧೈರ್ಯವಾಗಿರ್ರಿ ಆ ಟೈಮ್ನಲ್ಲಿ ಅಂತ ಅವರು ನಮ್ಮ ಒಳಿತಿಗೋಸ್ಕರ ಕಾಲಜ್ಞಾನವನ್ನು ಹೇಳಿದ್ರು.